ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಹಾಗೆ ಈ ದಿನ ಭಾಳ ವಿಶೇಷವಾಗಿ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ನಾವು ಪಾಶ್ಚಾತ್ಯ ಒಂದು ಸಂಸ್ಕೃತಿಗೆ ನಾವು ಮಾರು ಹೋಗ್ಬಿಟ್ಟಿದ್ದೇವೆ, ಏನು ಮಾಡಲಿಕ್ಕಾಗಲ್ಲ. ಪಾಶ್ಚಾತ್ಯರೆಲ್ಲ ಬಂದು ನಮ್ಮ ಸಂಸ್ಕೃತಿಯನ್ನು, ಒಂದು ನಮ್ಮ ಧರ್ಮವನ್ನು, ಸನಾತನ ಧರ್ಮವನ್ನು ಹೇಗೆ ಮಂತ್ರಗಳು ಮತ್ತೊಂದು ಪೂಜೆ ಪುನಸ್ಕಾರಗಳು ಅವರ ವಿಧಿವಿಧಾನಗಳನ್ನು ಕಲೀಲಿಕ್ಕೆ ತುಂಬ ಇಷ್ಟಪಟ್ಟು ಕಲಿತಾ ಇದ್ದಾರೆ. ನಾವು ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀವಿ, ಮಾಡ್ಕೊಂಡಿದ್ದೀವಿ ಸಹಿತವಾಗಿ. ಒಂದು ರೀತಿಯಾಗಿ ಕೆಲವೊಂದು ವರ್ಗದವ್ರಿಗೆ ಇದು ಹೇಟ್ ಮಾಡ್ತಕ್ಕಂಥದ್ದಿರುತ್ತೆ, ಕೆಲವೊಂದು ವರ್ಗದವ್ರಿಗೆ ಇದು ಖುಷಿಯನ್ನು ಕೊಡುತ್ತೆ. ಏಕೆಂದರೆ ಎಲ್ಲರಿಗೂ ತನ್ನದೇ ಆದಂಥ ಸ್ವಾತಂತ್ರ್ಯ ಇದೆ ಅಲ್ವಾ. ಆದರೆ ನಾವು ಬೇಕೋ ಬೇಡವೋ ಮತ್ತೊಂದು ಯಾವುದೇ ಒಂದು ಪರಾಮರ್ಶೆ ಮಾಡೋಕ್ಕಾಗ್ದಲ್ಲ ಈ ದಿನ ಪ್ರೇಮಿಗಳ ದಿನವಾಗಿ ಆಚರಣೆ ಮಾಡ್ತೇವೆ. ಏಪ್ರಿಲ್ ಅಂದರೆ ಫೆಬ್ರವರಿ 14ನ್ನು ನಾವು ಪ್ರೇಮಿಗಳ ಒಂದು ದಿನ ಅಂತ ಆಚರಣೆ ಮಾಡಿಬಿಟ್ವಿ. ಈ ಪ್ರೇಮಿಗಳ ದಿನಗಳಲ್ಲಿ ಯೂಶ್ವಲಿ ಒಂದು ಹುಡುಗ ಮತ್ತು ಹುಡುಗಿಗೆ ಪ್ರಪೋಸ್ ಮಾಡ್ತಕ್ಕಂಥದ್ದು ಅಥವಾ ಹುಡುಗ ಹುಡುಗನಿಗೆ ಪ್ರಪೋಸ್ ಮಾಡ್ತಕ್ಕಂಥದ್ದು ಒಂದು ವಾಡಿಕೆ. ನೋಡಿ, 14 ಮೀನ್ಸ್ 1 ಮತ್ತು 4 ಪಂಚಮ ಅಂದರೆ ಬುಧನ ತತ್ವ. ಒಂದು ಫ್ರೆಂಡ್, ನಾವು ಮದುವೆ ಆದಾಗಲೂ ಕೂಡ ನೋಡಿ ಈ ಬಾಂಡಿಂಗ್ ಅಂತ ಇಟ್ಕೊಂಡಿರ್ತೀವಿ ಮ್ಯಾಕ್ಸಿಮಮ್. ಇದು ಬುಧನ ತತ್ವ, ಒಬ್ಬ ಸ್ನೇಹಿತ, ಲೈಫ್ ಪಾರ್ಟ್ನರ್, ಇವೆಲ್ಲ ವಿಚಾರಗಳನ್ನು ನೋಡ್ತೇವೆ. ಸೊ ಈ ದಿನ ಪ್ರಮುಖವಾಗಿ ಆಂಗ್ಲ ಒಂದು ಸಂಸ್ಕೃತಿಯ ಪರವಾಗಿ ನಾವು ಪ್ರೇಮಿಗಳ ದಿನವನ್ನು ಆಚರಣೆ ಮಾಡ್ತೇವೆ. ಸೊ ಅಲ್ಲಿನ ಸಂಸ್ಕೃತಿಗೆ ನಾವು ಒಂದು ಮಾರು ಹೋಗಿ ಅಲ್ಲಿ ಒಂದು ಏನು ಬಾಂಡಿಂಗ್, ಮ್ಯಾಕ್ಸಿಮಮ್ ಒಂದು ಆ ಪ್ರೀತಿಯ ಬಾಂಡಿಂಗ್ ಜಾಸ್ತಿ ಆಗಲಿ ಅಂತಕ್ಕಂಥದ್ದು ಇರುತ್ತೆ. ಈವನ್ ಹೊಸ ಪ್ರೇಮಿಗಳಿಗೆ ಆಗದಲೇ ಇರ್ಬೋದು, ಗಂಡ ಹೆಂಡತಿಯ ನಡುವೆಯೂ ಸಹಿತವಾಗಿ ಒಂದು ಬಾಂಡಿಂಗ್ ಜಾಸ್ತಿ ಆಗಲಿ, ಉಡುಗೊರೆಗಳನ್ನು ಕೊಟ್ಟು ಅವರ ಮನಸ್ತೃಪ್ತಿಯನ್ನು ಮಾಡಿ ನಾನು ಸಹಿತವಾಗಿ ನಿನ್ನ ತುಂಬ ಪ್ರೀತಿಸ್ತೇನೆ ಅಂತಕ್ಕಂಥ ಮಾತಿನ ಒಂದು ಒಂದು ಕನ್ವರ್ಸೇಷನ್ಸ್, ಆ ಮಹತ್ವ 14ಕ್ಕೆ ಬಂದಿದ್ದು ತಕ್ಕಂಥದ್ದು ನೋಡಿ. ಬುಧನ ತತ್ವ ಇರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ಈ ದಿನವನ್ನು ನಾವು ಪ್ರೇಮಿಗಳ ದಿನವಾಗಿ ಆಚರಣೆ ಮಾಡಿಬಿಟ್ವಿ. ಒಂದು ಸಂಬಂಧಗಳು, ಸ್ನೇಹ ಸಂಬಂಧಗಳು ಚೆನ್ನಾಗಿರಲಿ ಅಂತಕ್ಕಂಥ ಮನೋಭಾವ. ನಾವು ಅದು ಬೇರೆ ಬೇರೆ ಆಯಾಮಕ್ಕೆ ಹೋಗಿ ಪ್ರೇಮಿಗಳ ದಿನ ಆಯಿತು, ಪ್ರಪೋಸ್ ಮಾಡ್ತಕ್ಕಂಥ ದಿನ ಆಯಿತು, ಇವೆಲ್ಲ ಬಂದೋಯ್ತು. ಆ ಬಾಂಡಿಂಗ್, ಸ್ನೇಹ ಬಾಂಡಿಂಗ್ ಅಂತ ಇರ್ತಕ್ಕಂಥದ್ದು. ಬುಧ ಒಂದು ಸ್ನೇಹದ ಜೀವಿ ಅಂತ ಅರ್ಥ. ಸೊ ಹಾಗಾಗಿ ಈ ದಿನ ಆ ಒಂದು ಬಾಂಡಿಂಗ್ ಚೆನ್ನಾಗಿರ್ಲಿಕ್ಕೋಸ್ಕರ ವಿಶೇಷವಾಗಿ ಏನು ಮಾಡಬೇಕು, ಆ ಬಾಂಡಿಂಗು ಸ್ವಲ್ಪ ಸಮಸ್ಯೆ ಆಗದಾಗಿರಲಿ ಅಂತಕ್ಕಂಥ ವಿಚಾರಗಳನ್ನು ನಾವು ಒಂದು ಸರಳವಾಗಿ ಒಂದು ಬಾಂಡಿಂಗ್ ನ್ಯಾಚುರಲಾಗಿ ಏನು ಮಾಡಬಹುದು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋ ನೋಡಿ. ಶುಕ್ರವಾರ ಈ ದಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ದ್ವಿತೀಯ ತಿಥಿ ಇರ್ತಕ್ಕಂಥದ್ದು ಕೃಷ್ಣಪಕ್ಷ, ಅತಿಗಂಡ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವ ಫಲ್ಗುಣಿ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಅಂದರೆ ಶುಕ್ರನ ನಕ್ಷತ್ರ. ನೋಡಿ, ಶುಕ್ರ ನಕ್ಷತ್ರ ಇವತ್ತು ಭಾಳ ವಿಶೇಷವಾಗಿ ಪ್ರೇಮಿಗಳ ದಿನ ಬಂದಿರತಕ್ಕಂಥದ್ದು. ಹಾಗೆ ಈ ದಿನ ಕಾಲಮಾನವನ್ನು ನೋಡೋದಾದರೆ ಈ ದಿನ ರಾಹುಕಾಲ ಬೆಳಗ್ಗೆ 11:08 ಮಧ್ಯಾಹ್ನ 12:36. ಯಮಗಂಡಕ ಕಾಲ ಮಧ್ಯಾಹ್ನ 3:31 4:58. ಹಾಗೆ ಗುಳಿಗ ಕಾಲವನ್ನು ನೋಡೋದಾದರೆ ಬೆಳಗ್ಗೆ 8:13 9:41 ಕೂಡ ಇರ್ತಕ್ಕಂಥದ್ದು. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ನಾವು ನೋಡೋದಾದರೆ ಬೆಳಗ್ಗೆ 9:14 9:59 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಈ ಕಂಟಕ ಮೃತ್ಯುದೋಷ ಸಹಿತವಾಗಿ ಮಧ್ಯಾಹ್ನ 1:42 2:27 ಒಳ್ಳೆಯ ಸಮಯವಲ್ಲ. ಚಂದ್ರ ಪೂರ್ವ ಫಾಲ್ಗುಣಿ ನಕ್ಷತ್ರ ಶುಕ್ರ ನಕ್ಷತ್ರದಲ್ಲಿ ಕೂತಿದ್ದಾರೆ. ಯಾರಿಗೆ ಶುಭ ಇರ್ತಕ್ಕಂಥದ್ದು? ಮೊದಲು ರಾಶಿಗಳ ಒಂದು ಈ ದಿನದ ದಿನಚರಿಯನ್ನು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಖರ್ಚುಗಳು ಜೊತೆಗೆ ತಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರ್ತಕ್ಕಂಥ ದಿನ. 12ರ ಸ್ಥಾನದಲ್ಲಿರ್ತಕ್ಕಂಥದ್ದು ರಾಹುವಿನೊಟ್ಟಿಗಿದೆ. ಸ್ವಲ್ಪ ಎಚ್ಚರಿಕೆಯನ್ನು, ಅತಿರೇಕಕ್ಕೆ ಹೋಗಬೇಡಿ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. 2 ಮತ್ತು 7ರ ಅಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ 12ರ ಸ್ಥಾನ, ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ತಾವು ತಮ್ಮ ಪ್ರೀತಿ ಪಾತ್ರರಿಗೆ ಮ್ಯಾಕ್ಸಿಮಮ್ ಈ ರೀತಿಯಾದಂಥ ಖರ್ಚುಗಳು ಜಾಸ್ತಿ ಬರ್ಬೋದು. ಸ್ವಲ್ಪ ಮಾಡ್ರೇಟಾಗಿದ್ದರೆ ಒಳ್ಳೆತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಶುಭ. ಖಂಡಿತ ಈ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಒಂದು ಗೆಲುವು ಸಾಧ್ಯತೆ ತೋರಿಸ್ತದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ.
ನೋಡಿ, ವೃಷಭ ರಾಶಿಯವ್ರಿಗೆ ಈ ದಿನ ಎಕ್ಸಲೆಂಟ್ ಒಂದು ಗ್ರೋತ್ ಸಿಗ್ತಕ್ಕಂಥದ್ದು ಇರ್ತದೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ವಾಹನ ಖರೀದಿ ಯೋಗ ಬರ್ಬೋದು. ಹಾಗೆ ವಿಶೇಷವಾಗಿ ಪ್ರೇಮಿಗಳ ದಿನ ಇರೋದ್ರಿಂದ ಮ್ಯಾಕ್ಸಿಮಮ್ ಆ ಗೆಲುವು ಸಹಿತವಾಗಿ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಖಂಡಿತವಾಗಿ ಈ ದಿನ ಒಂದು ಸಕಾಲ ಅಂದರೆ ಸಕಾಲ, ಒಳ್ಳೆಯ ಕಾಲ ಅಂತ ಕೂಡ ನೋಡಿದ್ವಿ. ಎಲ್ಲ ವಿಚಾರದಲ್ಲೂ ಲಾಭ ಇರ್ತಕ್ಕಂಥ ದಿನ ಸಹಿತವಾಗಿ ದುರ್ಗಾರಾಧನೆ ಇನ್ನಷ್ಟು ಶುಭವನ್ನು ತರ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಮಿಥುನ ರಾಶಿಯವರಿಗೆ ವಿಶೇಷವಾಗಿ 12ರ ಅಧಿಪತಿ ದಶಮ ಸ್ಥಾನದಲ್ಲಿದ್ದಾನೆ. ಖಂಡಿತ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ತಮ್ಮ ಪ್ರಯತ್ನದ ಮೂಲಕ ಪ್ರಗತಿ ಸಾಧಿಸ್ತಕ್ಕಂಥದ್ದು, ಜೊತೆಗೆ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭಗಳು ಸಾಧ್ಯತೆಗಳು ಬರ್ತದೆ. ಒಂದು ವಿಶೇಷ, ತಾವು ಸ್ವಲ್ಪ ದುಡುಕಿ ನಿರ್ಧಾರಗಳನ್ನು ತಗೊಳ್ಳೋದು ಕಡಿಮೆ ಮಾಡಿ, ಅಹಂ ಕಡಿಮೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇದು ಸಂಬಂಧಗಳಲ್ಲಿ ಅಥವಾ ಪ್ರೀತಿಯ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತದೆ. ಕೇರ್ಫುಲ್ this ಈ ಪೀರಿಯಡ್. ಸ್ವಲ್ಪ ಮಿಥುನ ರಾಶಿಯವರು ಇದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಒಳ್ಳೆ. ಏಕೆಂದರೆ ಪಂಚಮಾಧಿಪತಿ ದಶಮ ಸ್ಥಾನದಲ್ಲಿ ಗುಡ್, ವೆರಿ ಗುಡ್, ತುಂಬ ಒಳ್ಳೆಯದೇ, ಓಕೆ. ಹಾಗೆ 12ರ ಅಧಿಪತಿ ಸಹಿತವಾಗಿ ದಶಮ ಸ್ಥಾನದಲ್ಲಿದ್ದಾನೆ. ತಮ್ಮ ಅಹಮ್ಮಿಂದ ತಾವು ಪ್ರೀತಿಯಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಮಾಡ್ಕೋಬಹುದು, ಸ್ವಲ್ಪ ಎಚ್ಚರ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಅಹಮ್ಮನ್ನು ಬಿಡಿ, ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಹಾಗೆ ಕಟಕರಾಶಿಯವರ ಈ ದಿನದ ಫಲಾಫಲ. ಭಾಗ್ಯಸ್ಥಾನದಲ್ಲಿ ಶುಕ್ರನಿದ್ದಾನೆ, ರಾಹು ಇದ್ದಾನೆ. ರಾಹು ಶಾಂತಿ ಮಾಡಿಕೊಳ್ಳಿ. ನಿಮಗೆ ಹಿರಿಯರ ಒಂದು ಸಹಾಯದ ಮೇರೆಗೆ ಮ್ಯಾಕ್ಸಿಮಮ್ ಶುಭ ಇರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಲಾಭ ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಪ್ರಯಾಣದಿಂದ ಲಾಭ, ಅಥವಾ ಟ್ರಾವೆಲ್ ಏಜೆನ್ಸಿ ಇಟ್ಕೊಂಡಿದ್ದೀರಿ, ಅದರಿಂದ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಖಂಡಿತವಾಗಿ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು, ಭಾಗ್ಯೋದಯವನ್ನು ತರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ, ಅಥವಾ ಪ್ರಯಾಣದಿಂದ ಲಾಭವನ್ನು ತರ್ತಕ್ಕಂಥ ಸಾಧ್ಯತೆಯನ್ನು ಕೂಡ ತೋರಿಸ್ತದೆ. ಹಾಗೆ ಸಾಧ್ಯವಾದರೆ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಿಂಹರಾಶಿಯ ಫಲಾಫಲ. ಸಿಂಹರಾಶಿಯವ್ರಿಗೆ ಅಷ್ಟು ಉತ್ತಮವನ್ನು ನಾವು ಕೊಡಲಿಕ್ಕಾಗೋದಿಲ್ಲ. ಇಲ್ಲಿ ರಾಹುಟ್ಟಿಗಿನ ಶುಕ್ರ ಸ್ವಲ್ಪ ನಿಮ್ಮ ಅಹಂ ಜಾಸ್ತಿ ಇರ್ತಕ್ಕಂಥದ್ದು, ನಿಮ್ಮ ಅತಿರೇಕವಾಗಿರ್ತಕ್ಕಂಥ ಒಂದು ಇಷ್ಟ ಅಥವಾ ಅತಿರೇಕ ಆಗಿರ್ತಕ್ಕಂಥ ನಿಗೂಢ ಸಮಸ್ಯೆಗಳು ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ನಿಮ್ಮ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸಮಸ್ಯೆಯನ್ನು ತರಬಹುದು. ಮ್ಯಾಕ್ಸಿಮಮ್ ಇದರಿಂದ ಎಲ್ಲರೂ ಕೂಡ ನಿಮ್ಮನ್ನು ತೆಗಳತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದರೆ ನೀವು ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳ ಅಥವಾ ಕೆಂಪು ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ, ಕರಿ ಉದ್ದಿನ ಕಾಳನ್ನು ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ. ಕನ್ಯಾ ರಾಶಿಯವ್ರಿಗೂ ಸಹಿತವಾಗಿ ವಿಶೇಷವಾಗಿ ಪ್ರೀತಿ ಪಾತ್ರ ಲಭ್ಯ ಇರತಕ್ಕಂಥದ್ದಿರುತ್ತೆ. ಖಂಡಿತ ತುಂಬ ಶುಭ ಇದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಿನ ಸಂಬಂಧಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ವಿಚಾರ ಈ ಥರ ಸಾರ್ವಜನಿಕ ಸಂಗಾತಿ ಅಥವಾ ಪ್ರೀತಿಯ ವಿಚಾರದಲ್ಲಿ ಅತಿರೇಕಕ್ಕೆ ಹೋಗೋದು ಬೇಡ. ಒಂದು ಮಾಡ್ರೇಟಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ. ಅತಿಯಾದ್ದು ಅಮೃತನೂ ವಿಷ ಆಗುತ್ತೆ ಅನ್ನೋ ಅರ್ಥದಲ್ಲಿ ಯಾವುದೂ ಅತಿಯಾಗಿ ಬೇಡ, ಒಂದು ಮಾಡ್ರೇಟಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ತುಲಾರಾಶಿಯವ್ರಿಗೆ ಈ ದಿನ ಸ್ವಲ್ಪ ಕೆಲಸದಲ್ಲಿ ಕಿರಿಕಿರಿ ಬರ್ಬೋದು. ಯಾಕೆಂದರೆ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ 1 ಮತ್ತು 8ರ ಅಧಿಪತಿ 6ರ ಸ್ಥಾನದಲ್ಲಿ, ಇದು ವೈವಾಹಿಕ ಜೀವನದಲ್ಲಿ ಸಮಸ್ಯೆ ತರುತ್ತೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ಕೆಲಸದಲ್ಲಿ ಪ್ರಗತಿ ಸಾಧಿಸ್ಬೋದು, ಶತ್ರುವ ದಮನ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ವೈವಾಹಿಕ ಜೀವನ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ನಷ್ಟ. ಹಾಗಾಗಿ ತಾವು ದುರ್ಗಾ ಮಂತ್ರಗಳನ್ನು, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ vrischika rashi ವಿಚಾರಕ್ಕೆ ಬಂದಾಗ ಖಂಡಿತ vrischika ರಾಶಿಯವರಿಗೆ ಪ್ರೀತಿಯಲ್ಲಿ ಗೆಲುವು ಸಾಧಿಸ್ಬೋದು. ಹಾಗೆ ನಷ್ಟನೂ ಸಹಿತವಾಗಿರ್ತಕ್ಕಂಥದ್ದು ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಪ್ರೀತಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ vrischika ರಾಶಿಯವರಿಗೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಈ ದಿನ ವಾಹನ ಖರೀದಿ ಯೋಗ ಲಾಭ ಲಭ್ಯ. ಮ್ಯಾಕ್ಸಿಮಮ್ ಆ ವಿಚಾರದಲ್ಲಿ ತಾವು ಲೋನ್ ಮೂಲಕ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಕೊಂಚ ಹಿನ್ನಡೆ ಅನುಭವಿಸ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರಗಳಲ್ಲಿ ಯಶಸ್ಸು ಸಿಗ್ತದೆ. ಹಾಗೆ makara rashi ವಿಚಾರ, ಈ ದಿನ ಮಕರ ರಾಶಿಯವ್ರಿಗೆ ಕ್ರಿಯೇಟಿವಿಟಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನು ಬೆಸೆಕೊಳ್ತಕ್ಕಂಥದ್ದು. ಇಲ್ಲಿ ಪ್ರೀತಿಯ ವಿಚಾರ ಏನೋ ಸಮಸ್ಯೆ ಇತ್ತು ಅಂದಾಗ ಇವತ್ತು ಆ ಬಾಂಡಿಂಗ್ ಹಚ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ತೋರಿಸ್ತದೆ. ಮ್ಯಾಕ್ಸಿಮಮ್ ಒಳ್ಳೆದಿದೆ. ಹಾಗೆ ಕುಂಭರಾಶಿಯ ಒಂದು ಫಲಾನುಫಲಗಳನ್ನು ನೋಡೋದಾದರೆ ನೋಡಿ, ಕುಂಭರಾಶಿಯವ್ರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಸ್ವಲ್ಪ ಸೌಖ್ಯತೆ, ಕುಟುಂಬ ಸೌಖ್ಯ ಅಂತ ಕೂಡ ನೋಡಿದ್ವಿ. ನಿಮಗೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಭಾಗ್ಯಾಧಿಪತಿ 2ರ ಸ್ಥಾನದಲ್ಲಿ ನಿಮಗೂ ಸಹಿತವಾಗಿ ಪ್ರೀತಿಯ ವಿಚಾರದಲ್ಲಿ ಗೆಲುವು ಸಾಧ್ಯತೆ ಬರ್ತದೆ. ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ದಿನ ಕೂಡ, ಧನ ವೃದ್ಧಿ ಇರ್ತಕ್ಕಂಥ ದಿನ ಕೂಡ. ಮಾತಿನ ಮೇಲೆ ಎಚ್ಚರಿಕೆಯನ್ನು ವಹಿಸ್ಕೊಂಡ್ರೆ ಸಾಕಾಗುತ್ತೆ. ಮ್ಯಾಕ್ಸಿಮಮ್ ಒಳ್ಳೆದಿದೆ. ಹಾಗೆ ಮೀನರಾಶಿಯ ಈ ದಿನದ ಫಲಾಫಲ 3 ಮತ್ತು 8ರ ಅಧಿಪತಿ 1ರಲ್ಲಿ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಮಟ್ಟಿಗೆ ತಾವು ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಚೂರು ರಾಹುಟ್ಟಿಗಿರೋದ್ರಿಂದ ಫ್ಲಕ್ಚುಯೇಟಿಂಗ್ ಕ್ಯಾರೆಕ್ಟರ್ನ ಕೊಡ್ಬೋದು. ಆದರೂ ಸಹಿತವಾಗಿ ಮೀನರಾಶಿಯಲ್ಲಿರ್ತಕ್ಕಂಥ ಶುಕ್ರ ನಿಮ್ಮ ಸ್ವಪ್ರಯತ್ನದ ಮೇಲೆಗೆ ತಾವು ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ.
ಮೀಡಿಯಾದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲ, ಮೀಡಿಯಾ ಕ್ಷೇತ್ರದಲ್ಲಿದ್ದೀರಾ, ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸಾಧ್ಯವಾದರೆ ತಾವು ದುರ್ಗಾ ಕವಚ ಮಂತ್ರ, ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು ಮ್ಯಾಕ್ಸಿಮಮ್. ಈ ದಿನ ಪ್ರೀತಿಯ ವಿಚಾರ ಅಂತ ನೋಡಿದ್ವಿ. ಈ ಬಾಂಡಿಂಗ್ ಚೆನ್ನಾಗಿರ್ಲಿಕ್ಕೋಸ್ಕರ ನೋಡಿ, ಬುಧನ ತತ್ವ ಹಾಗೆ ಪ್ರೀತಿಯ ತತ್ವ ಸೂರ್ಯ ಅಂತ ನೋಡಿದ್ವಿ. ಇವೆರಡೂ ಗ್ರಹಗಳು ಕೂಡ ಹತ್ರ ಹತ್ರದಲ್ಲೇ ಓಡಾಡ್ತಿರ್ತದೆ. ಈ ಒಂದು ಬಾಂಡಿಂಗ್ ಚೆನ್ನಾಗಿರ್ಲಿಕ್ಕೋಸ್ಕರ ಜಸ್ಟ್ do this, ಅಂದರೆ ಸರಳವಾಗಿ ಈ ವಿಧಾನಗಳನ್ನು ಮಾಡಿಕೊಳ್ಳಿ. ಈ ದಿನ ತಾವು ಒಂದು ಈ ಉತ್ತರಾಣಿ ಗಿಡದ ಬೇಡನ್ನು ತಗೊಳ್ಳಿ, ಬೇರು ಉತ್ತರಾಣಿ ಗಿಡದ ಬೇರನ್ನು ತಗೊಳ್ಳಿ. ಜೊತೆಗೆ ಒಂದು ಈ ಆರೆಂಜ್ ಕಲರ್ ದಾರವನ್ನು ತಗೊಳ್ಳಿ, ಆರೆಂಜ್ ಕಲರ್ ದಾರ, ಅದನ್ನು ಪೂರ್ತಿಯಾಗಿ ಸುತ್ತತಕ್ಕಂಥ ಕೆಲಸ ಮಾಡಿ. ಆ ಕಡ್ಡಿಗೆ ಸುತ್ತಿ, ಸ್ವಲ್ಪ ಒಣಗಿದರೆ ಕಡ್ಡಿ ತುಂಬ ಚೆನ್ನಾಗಿರುತ್ತೆ, ಹಸಿ ಆದರೆ ಸ್ವಲ್ಪ ಕಷ್ಟ, ಅಂದರೆ ಸ್ವಲ್ಪ ಸಾಧ್ಯತೆ ಅದು ಕೆಟ್ಟೋಗ್ತಕ್ಕಂಥ ಸನ್ನಿವೇಶ ಬರ್ಬೋದು. ಸ್ವಲ್ಪ ಒಣಗಿದರೆ ಇನ್ನಷ್ಟು ಒಳ್ಳೆಯದಿರುತ್ತೆ. ಆದರೂ ಸಹಿತವಾಗಿ ಆ ಒಂದು ದಾರವನ್ನು, ಆರೆಂಜ್ ಕಲರ್ ಥ್ರೆಡ್ಡನ್ನು ಅದಕ್ಕೆ ಸುತ್ತಿ ಸುತ್ತಿ ನಿಮ್ಮ ಕಿಸೆ ಅಥವಾ ಬ್ಯಾಗಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಆ ಪ್ರೀತಿಯ ಬಾಂಡಿಂಗ್ ಜಾಸ್ತಿ ಆಗ್ತಾ ಬರ್ತದೆ. ಇದೊಂದು ಸರಳ ತಂತ್ರ. ಸೂರ್ಯ ಮತ್ತು ಬುಧನ ತತ್ವ ಒಂದು ರೀತಿಯಾಗಿ ಆ ಬಾಂಡಿಂಗ್ ಜಾಸ್ತಿಯಾಗಿ ಲವ್ ಫೇಲ್ಯೂರ್ ಆಗಿರ್ತಕ್ಕಂಥದ್ದು ಅಥವಾ ಒಂದು ನಿಮ್ಮ ವೈವಾಹಿಕ ಜೀವನದಲ್ಲಿ ಒಂದು ಪ್ರೀತಿಯ ಮನೋಭಾವಗಳು ಜಾಸ್ತಿ ಆಗ್ತಕ್ಕಂಥ ಸುದಿನ ಅಂತ ಕೂಡ ಹೇಳಬಲ್ಲೆ. ಖಂಡಿತ ನಮ್ಮ ಚಾನಲಿನ ಯಾರು ವೀಕ್ಷಣೆ ಮಾಡ್ತಿಲ್ಲ, ವೀಕ್ಷಣೆ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.